ನಮಸ್ಕಾರ ಪ್ರಿಯ ವೀಕ್ಷಕರೇ, ಸಾಧನೆಗೆ ಸಿದ್ಧನಾಗು ಯೂಟ್ಯೂಬ್ ಚಾನೆಲ್ ಮೂಲಕ ಇವತ್ತೊಂದು ದಿವಸ ತಮ್ಮ ಪ್ರೀತಿಯ ಹುಚ್ಚೀರಪ್ಪ ಈಟಿ ಮಾಡುವಂತ ನಮಸ್ಕಾರಗಳು. ಇವತ್ತೊಂದು ದಿವಸ ಶ್ರೀಮತಿ ಶೋಭಾ ಎಸ್ ಆಡಿನ್ ಶಿಕ್ಷಕಿಯರು ಹಾಗೂ ಸಾಹಿತಿಗಳು, ಇವರು 23-11-2025ರಂದು ರೋಣ ಸಾಹಿತ್ಯ ಭವನದಲ್ಲಿ ತಮ್ಮ ಪುಸ್ತಕವನ್ನ ಸಾಹಿತ್ಯ ಸಮ್ಮೇಳನದಲ್ಲಿ ಬಿಡುಗಡೆ ಮಾಡಿದರು. ಅವರ ಒಂದು ಈ ಸಾಹಿತ್ಯದ ಒಂದು ಈ ಒಂದು ಸಾಹಿತ್ಯ ಗುರು, ತಂದೆ, ತಾಯಿ ಹಾಗೂ ಈ ಸಮಾಜವನ್ನ ತಿದ್ದುವಂತ ಅನೇಕ ವಿಷಯಗಳನ್ನು ಒಳಗೊಂಡಂತ ಒಂದು ಕಾವ್ಯ. ಸೊ ಆ ಒಂದು ಕಾವ್ಯದ ಮೀಮಾಂಸೆಯನ್ನ ನಾವು ಪುಟಗಳಲ್ಲಿ ಅಭ್ಯಾಸ ಮಾಡಿದಾಗ, ಅದನ್ನ ನೋಡಿದಾಗ ಅನೇಕ ಒಳ್ಳೊಳ್ಳೆ ಸಾಹಿತ್ಯ ಮತ್ತು ಜೊತೆಗೆ ಸಾಹಿತ್ಯದ ಒಂದು ಗೀಡು ಏನಂತಂದ್ರೆ ಸಮಾಜವನ್ನ ತಿದ್ದುವಂತ ಅನೇಕ ವಿಷಯಗಳನ್ನ ಈ ಒಂದು ಕವನ ಸಂಘದಲ್ಲಿ ನೋಡಿದೆನು. ಹಾಗಾದ್ರ ಇವತ್ತೊಂದು ದಿವಸ ಶ್ರೀಮತಿ ಶೋಭಾ ಎಸ್ ಆಡಿನ್ ಸಹೋದರಿಯರ ಒಂದು ಕವನವನ್ನ, ಅಂದ್ರೆ ಶೋಭ ಕಾವ್ಯ ಅನ್ನುವಂತ ಕವನವನ್ನ ತಮ್ಮ ಮುಂದೆ ನಾನು ವಾಚನ ಮಾಡ್ತಾ ಇದ್ದೀನಿ. ಈಗ ಕೇಳಿ ಶೋಭಾ ಕಾವ್ಯ. ನಿನಗಾಗಿ ಕಾದಿದೆ ಮನವು ಹಗಲಿರುಳು ಬೆಂಬಿಡದೆ, ನಿನಗಾಗಿ ಕಾದಿದೆ ಮನವು ಹಗಲಿರುಳು ಬೆಂಬಿಡದೆ, ಕಾಡಿದೆ ಸದಾ ನಿನ್ನ ನೆನಪು, ಕಾದಿದೆ ಸದಾ ನಿನ್ನ ನೆನಪು, ತಿಳಿದುಕೋ ನನ್ನ ಮನಸ್ಸು, ತಿಳಿದುಕೋ ನನ್ನ ಮನಸ್ಸು, ನೀನೇ ನನ್ನ ಹೊಂಗನಸು, ನೀನೇ ನನ್ನ ಹೊಂಗನಸು. ಶೋಭಾಳ ಶೋಭಾಯಾನವು ಕಾಯುತ್ತಿದೆ ಪ್ರತಿದಿನದ ನಲಿವು, ಶೋಭಾಳ ಶೋಭಾಯಾನವು ಕಾಯುತ್ತಿದೆ ಪ್ರತಿದಿನ ನಲಿವು, ಎಷ್ಟು ಚಂದ ನಿನ್ನ ನಗು, ಎಷ್ಟು ಚಂದ ನಿನ್ನ ನಗು, ತಳಮಳಿಸುತ್ತಿದೆ ಎನ್ನ ಮನವು, ತಳಮಳಿಸುತ್ತಿದೆ ಎನ್ನ ಮನವು, ಬಯಸಿದೆ ನಿನ್ನ ಪ್ರೀತಿ ಒಲವು, ಬಯಸಿದೆ ನಿನ್ನ ಪ್ರೀತಿ ಒಲವು. ಆಕಾಶ ನಿನ್ನ ರೂಪವು ಮೊಗವೇ ಚಂದದ ಚಂದಿರ, ಆಕಾಶ ನಿನ್ನ ರೂಪವು ಮೊಗವೇ ಚಂದದ ಚಂದಿರ, ನಗೆಯು ನಕ್ಷತ್ರದ ಹಾಗೆ, ನಗೆಯು ನಕ್ಷತ್ರದ ಹಾಗೆ, ಮಿನುಗುತಿಹುದು ಮೌನ, ಮಿನುಗುತಿಹುದು ಮೌನ, ಅವನಿಗಾಗಿ ನನ್ನಿ ಕವನ, ಅವನಿಗಾಗಿ ನನ್ನಿ ಕವನ. ನನ್ನ ಹೃದಯದ ಧರೆಗೆ ಪ್ರೀತಿ ಎಂಬ ಮಳೆಗರೆದೆ, ನನ್ನ ಈ ಹೃದಯದ ಧರೆಗೆ ಪ್ರೀತಿ ಎಂಬ ಮಳೆಗರದೆ, ನನ್ನ ಬಾಡಿಗೆ ಬೆಳಕಾದೆ, ನನ್ನ ಬಾಡಿಗೆ ಬೆಳಕಾದೆ, ಬೆಸೆಯಿತು ಬಾಳಿನ ಅನುಬಂಧ, ಬೆಸೆಯಿತು ಬಾಳಿನ ಅನುಬಂಧ, ಸಾಗಿದೆ ಸಂಸಾರ ಆನಂದದಿಂದ, ಸಾಗಿದೆ ಸಂಸಾರ ಆನಂದದಿಂದ ಅನ್ನುವಂಥ ಸುಂದರವಾದ ಕಾವ್ಯವನ್ನ ಶ್ರೀಮತಿ ಶೋಭಾ ಎಸ್ ಆಡಿನ್ ಸಹೋದರಿಯರು ಅದ್ಭುತವಾಗಿ ಒಂದು ಕವನವನ್ನ ರಚಿಸಿದ್ದಾರೆ. ತಮ್ಮ ಪತಿದೇವರನ ಕುರಿತು ಈ ಒಂದು ಕವನ ಸಂಕಲನದಲ್ಲಿ ಶೋಭ ಕಾವ್ಯ ಅಂತ ಕಾವ್ಯವನ್ನ ಸುಂದರವಾಗಿ ರಚಿಸಿದ್ದಾರೆ. ಎಲ್ಲ ಕಾವ್ಯಗಳು ಈ ಒಂದು ಕವನ ಸಂಘದಲ್ಲಿ ಅದ್ಭುತವಾಗಿ ಸುಂದರವಾಗಿ ಮೂಡಿಬಂದಿದ್ದಾವು. ತಾವೆಲ್ಲ ಸಾಹಿತ್ಯಾಸಕ್ತರು ಈ ಪುಸ್ತಕವನ್ನ ಕೊಂಡು ಓದಿ ಸಾಹಿತ್ಯವನ್ನ ಪ್ರೋತ್ಸಾಹಿಸಬೇಕೆಂದು ತಮ್ಮಲ್ಲಿ ಸವಿನಯ ಪ್ರಾರ್ಥನೆ ಮಾಡಿಕೊಂಡು ತಮ್ಮ ಪ್ರೀತಿಯ ಹುಚ್ಚರಪ್ಪ ಈಟಿ ಮಾಡುವಂತ ನಮಸ್ಕಾರಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.